ಇವ ಇದ್ರ
ಆರಾಮಾಗಿದ್ದೀರಿ ಗೌಡ್ರೆ?
ಕಳ್ಳ
ಅವರವ
ಮೊನ್ನೆ
ಏನ್ ಬೆಲೆ ಕಟ್ಟೋರು ಗೊತ್ತಾಗಲಿಲ್ಲ ಗೌಡ್ರೆ. ಬೆಲೆ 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 1.5 ಲಕ್ಷ.
ಬೆಲೆ ಕೊಡ್ರಿ 1.5 ಹೇಳ್ತೀವಿ.
ಅವು ಅವು
ಹಾಂ, ಅವು 1 ಲಕ್ಷ ಹೇಳ್ತೀನಿ.
1 ಲಕ್ಷ.
ಹಾಂ ಹಾಂ, ಹೋರಿಕರು ಕೊಡ್ರಿ, ಎರಡಲ್ಲು ನಾಲ್ಕಲ್ಲು.
ಹೋರಿಕರುಗಳ ಎರಡಲ್ಲಿ ನಾಲ್ಕಲ್ಲ.
ಟಿವಿಗಾರ ಬರಲಿ. ಏನಪ್ಪ? ಹ್ಞೂ, ಎರಡು ಜೊತೆ ತಂದ್ವಿ. ಒಟ್ಟಲ್ಲಿ ವ್ಯಾಪಾರ ಇಲ್ವಲ್ಲಪ್ಪ, ಏನು ಮಾಡ್ತೀವಿ? ಬಂಡವಾಳ ಹಾಕಿದೀವಿ ಈಗ.
ಆಗುತ್ತೆ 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 ಸರ್, ವ್ಯಾಪಾರ ಆಗುತ್ತೆ, ವ್ಯಾಪಾರ ಆಗುತ್ತೆ ಸರ್.
ಹೆಂಗೌಡ್ರೆ?
ಸಂತೆಗೆ ಬಂದ್ಬಿಟ್ಟಿದೀವಿ ನಾವು.
ಚೆನ್ನಾಗಿಡಿರಿ ಗೌಡ್ರೆ, ಟಿವಿಲಿ ಬರೋದು,
ಹಿಡಿತೀನಿ ಹಿಡಿತೀನಿ ಹಿಡಿತೀನಿ.
ಟಿವಿಲಿ ಬರೋದು ಚೆನ್ನಾಗಿಡಿರಿ.
ಹೌದೌದು ಹೌದು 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 ಹೌದು. ಜನ ನೋಡ್ತಾರೆ, ಜನ ನೋಡಿದಾಗ ಕೇಳ್ತಾರೆ ನಮ್ಗೆ ಯಾರು ಅಂತೇಳಿ.
ಗೊತ್ತಿರಲಂಗೆ ಇಳ್ಕೊಂಡು
ನೋಡಿ ಬರ್ತೀನಿ, ಇವತ್ತು ಸಾಯಂಕಾಲ ಬರ್ತೀನಿ.
ಗೌರವ ನಿಮ್ದ ಏನ್ ಬೆಲೆ ಕಟ್ಟಿದ್ದೀರಾ?
36.
36. ಹೋರಿಕರನ?
ಬರೀ ಹೊಡ್ಕೊಂಡು ಹೋಗ್ತೀರ, ಟಿವಿಗಾರ ಬಿಡೋದ್ರಿ.
ಅಲ್ಲ, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ತೀವಿ. indian hallikar ಅಂತ ಕೊಡಿ, ಹಾಕ್ಕೊಡ್ತೀನಿ. ಇದ್ರ ಮೊಬೈಲ್ ಇದ್ರೆ ಕೊಡಿ, ಹಾಕ್ಕೊಡ್ತೀನಿ. ಏನ್ ಸಂತೆ ಸುಮಾರ ಜೋರ ಹೆಂಗೆ? ಸಂತೆ ಸುಮಾರೇ ಅಲ್ವಾ?
ಇನ್ ನೋಡಿದ್ರಲ್ಲ.
ಹಾ, ಅದೇ ಅದೇ ಅದೇ. ಈ ಮಳೆ ಬಿತ್ತಲ್ವಾ, ಎಲ್ಲ ಆ ಕಡೆ ಹೋಗಿದ್ದಾರೆ ರೈತರು.
ಹ್ಞೂ.
ಜೋಡಗಟ್ಟಿಗೆ ಹೆಂಗೆ ಎಲ್ಲಿ ಇಳಿಬೇಕು ರೀ ನಾವು? ತುಮ್ಕೂರಿಗೆ ಬಂದು ಹೋಗ್ಬೇಕಾ?
ತುಮಕೂರಿಂದ ಬಸ್ ಇದೆಯಲ್ಲ, ಮೈಸೂರು ಗಾಡಿಗೆ ಬನ್ನಿ.
ಮೈಸೂರು ಗಾಡಿಗೆ ಬಂದು ಎಲ್ಲಿ ಇಳಿಬೇಕು ಅಲ್ಲಿ ನಾವು?
ಅಲ್ಲೇ ಜೋಡಗಟ್ಟೆ ಸ್ಪಾಟ್ ಇದೆ, ಅಲ್ಲೇ ಅಲ್ಲೇ ವೆರಿ ನಿಯರ್ ಬಸ್ಸು ಸಂತೆ.
ತುಮಕೂರಿಗೆ ಇಳಿದು ಮೈಸೂರು ಬಸ್.
ತುಮಕೂರಿಂದ ಮೈಸೂರು ಗಾಡಿ ಬೆಳಗಿನ ಜಾವ 6 ಗಂಟೆಗಿದೆ.
ಹೌದು,
6, 6:30 ಇದೆ, 7 ಗಂಟೆ ಇದೆ.
Government bus.
Government bus, private ಇಲ್ಲ.
ಅಲ್ಲಿ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಜೋಡಗಟ್ಟೆ?
ಹಾಂ, ರಾತ್ರಿನೇ ಸ್ಟಾರ್ಟ್ ಆಗುತ್ತೆ.
ಜೋಡಗಟ್ಟೆ ಎಷ್ಟೊತ್ತಿಗೆ ಸ್ಟಾರ್ಟ್? ಸ್ವಲ್ಪ ನೀವು ಯಾವಾಗನ ಕೇಳೋದು, ಬರೀ ಸಣ್ಣ ಸೈಜ್ ತೆಗಿತೀರಲ್ರಿ ಜೋಡಗಟ್ಟೆ, ದೊಡ್ಡ ಸೈಜ್ ತೆಗೆದು ಬಿಡ್ಬೇಕು.
ಅಲ್ಲಿ ಜಾಸ್ತಿ ಜನ ಇರ್ತಾರಲ್ವಾ, ಸಿಕ್ಕಾಪಟ್ಟೆ ಜನ ಅಲ್ಲಿ.
ದೊಡ್ಡ ಸೈಜು,
ಎಲ್ಲಿ ಸಾ?
ಅಲ್ಲಿ ದೊಡ್ಡ ದೊಡ್ಡ ಸೈಜಾ?
ದೊಡ್ಡ ಸೈಜ್ ಎತ್ತು ತೆಗ್ದು ಹಾಕ್ರಿ. ನಾವು ಯಾವಾಗನ ಕೇಳಿ ನಿಮ್ಮ ಚಾನಲ್ ನೋಡ್ತಿರ್ತೀವಿ.
ಹೌದಲ್ಲ, ದೊಡ್ಡ ಸೈಜ್ ಬೇಕಾ?
ದೊಡ್ಡ ಸೈಜ ಬೇಕು.
ಈ ಸಲ ಹಾಕಿದ್ರು ನೋಡಿದ್ರಲ್ಲ,
ಮೊನ್ನೆ ಹಾಕಿದ್ರಿ ಒಂದೇ ಜೊತೆ ಹಿಂಗೆ ತೆಗೆದ್ರಿ, ಅವನ್ನ ಕಟ್ ಮಾಡಿ ಸಣ್ಣ ಸಣ್ಣ ಸೈಜ್ ಹಾಕಿ.
ಕಡಿಮೆ ಕಡಿಮೆ ಬಂತು ಅಂತ ಕಾಣುತ್ತೆ ಅವಾಗ.
ಹಾಂ, ಆಯಿತು.
ಹಾಕ್ತೀನಿ ತಗೊಳ್ಳಿ ಈ ಸಲ. ಹಾಂ ಹಾಂ,
ಯಾವ ಸರ್ ಕೆಲಸ?
ಜೋಡಗಟ್ಟೆ
ಜೋಡಗಟ್ಟೆ ನೋಡ್.
ದೊಡ್ಡ ಸೈಜ್ ಬರುತ್ತಾ?
ಹಾಂ, ಬರುತ್ತೆ ಬರುತ್ತೆ.
ಹಾಕಿ ಸರ್, ನೋಡ್ತಾರ.
ಆಯ್ತು ಆಯ್ತು.
ನೋಡ್ತಾರ.
indian hallikar ಅಂತ ನೋಡ್ತಾ ಇದ್ದೀರಾ?
ಹೌದು.
hallikar.
ಹ್ಞೂ ಹ್ಞೂ. ನೀವು ಹೋಗಂಗಿದ್ರೆ ಹಂಗೋಗಿ, ಹೆಂಗೇಳಿ ಮೈಸೂರು ಇದಕ್ಕೆ ತುಮಕೂರಿಗೆ ಬಂದು ತುಮಕೂರಿಂದ ಮೈಸೂರು ಗಾಡಿ ಹತ್ತಿ, ಮೈಸೂರು ಗಾಡಿ ಹತ್ತಿ ಜೋಡಗಟ್ಟೆ ಅಂದ್ರೆ ಅಲ್ಲೇ ಹಾಕ್ತೀನಿ ತಗೊಳ್ಳಿ. ಅಂದ್ರೆ ಆ ಜೋಡಗಟ್ಟೆಯಲ್ಲಿ ಒಂದೇ ಒಂದು ಜೊತೆ ಬಂದಿತ್ತಲ್ವ ದೊಡ್ಡತ್ತು.
ಮಾರ್ಕೆಟ್ ಡೌನ್ ಆಯ್ತು. ದೊಡ್ಡ ದೊಡ್ಡ ಸೈಜು.
ಅದೇ ಅದೇ.
ಏನು ಹೇಳ್ತಾರೆ ಬೆಲೆ ಅಲ್ಲಿ? ಸ್ವಲ್ಪ ಮಾರ್ಕೆಟ್ ಸಂತೆ ಡೌನ್ ಆಯ್ತು.
ಏನು ಮಾಮೂಲಿ 1 ಲಕ್ಷ 1.5 ಹಿಂಗೆ ಹೇಳ್ತಾರೆ, 1.20.
ಇಲ್ಲಿಗೆ ಅಲ್ಲಿಗೆ ಸ್ವಲ್ಪ ವ್ಯತ್ಯಾಸ ಆಯ್ತು ಬಿಡ್ರಿ. ಇಲ್ಲಿಗೆ ಅಲ್ಲಿಗೆ ವ್ಯತ್ಯಾಸ.
ಬರ್ತಾ ಇದೆ. ಬಟ್ ಅಲ್ಲಿ ಸ್ವಲ್ಪ ಕ್ವಾಲಿಟಿ ವೈಸ್ ಚೆನ್ನಾಗಿ ಬರುತ್ತೆ.
ಹಾಂ,
ಅಲ್ಲಿ ಪೂರಾ ಪ್ಯೂರ್ ಹಳ್ಳಿಕಾರನೇ ಬರುತ್ತೆ.
ನಿಮ್ಮದು ಅವ್ರ ಚಾನಲ್ಕಿಂತ ನಿಮ್ದು ಜಾಸ್ತಿ ನೋಡ್ತಿರ್ತ ನಾನು, ನೋಡ್ತಿರ್ತೀವಿ.
ಹೌದಲ್ಲ?
ಆದ್ರೆ ಏನು ಮಾಡ್ತೀವಿ, ನೀವು ಬರೀ ಸಣ್ಣ ಸೈಜ್ ತೋರಿಸ್ತೀರಿ ನಮಗೆ.
ಅದೇ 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 ಅದೇ. ಸುಮಾರು ಜನ ಕೇಳ್ತಿತ್ತಲ್ವಾ
ನಮಗೆ ಏನಿದ್ರು ನಮ್ಮ ಹೊಸಪೇಟೆ ವಿಜಯನಗರ ಭಾಗಕ್ಕೆ ದೊಡ್ಡ ಸೈಜ್ ಎತ್ತು ಸ್ವಲ್ಪ ತೆಗೆದು ಹಾಕಿದ್ರೆ ನಮ್ಮ ಕಡೆಯವರು ಅಲ್ಲಿಗೆ ಬರೋಕೆ ಸ್ವಲ್ಪ ಸ್ಟಾರ್ಟ್ ಮಾಡಿ.
ದೊಡ್ಡದು. ನಿಮ್ದು? ಹಾಂ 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 ಹಾಂ, ನಿಮ್ದು ವಿಜಯನಗರ ಅಲ್ವಾ? ಹಾಂ ಸರಿ, ಇನ್ಮೇಲೆ ಗುಡಿ ಇನ್ಮೇಲೆ ದೊಡ್ಡ ಸೈಜೇ ಹಾಕ್ತೀವಿ ಬಿಡಿ.
ಹೌದು ಹೌದು, ದೊಡ್ಡ ಸೈಜು
ಈಗ ಸುಮಾರು ಜನ ಸಣ್ಣ ಸೈಜ್ ಹಾಕು ಅಂತಾರೆ ಕಳ್ಗೊರ.
ಈ ಭಾಗಕ್ಕೆ ನಡೀತಾವ್ರಿ ಯಾವ ಸಣ್ಣ ಸೈಜ್ ವ್ಯಾಪಾರ ಮಾಡೋಕೆ.
ಹಾಂ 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 ಹಾಂ. ಸೊ ಅಂತವ ದೊಡ್ಡವ?
ದೊಡ್ಡ ಅದಕ್ಕೆ ದೊಡ್ಡ ಒಲೆ ಆ ಮೆಟ್ಟಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇರೋ.
ಹಾಂ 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 ಹಾಂ. ಹಾಕ್ತೀನಿ ತಗೊಳ್ಳಿ. ಹಾಂ, ನಿಮ್ಮ ಹೆಸರು?
ಆಯ್ತು, ಜಮ್ಮನ ಅಂತೇಳಿ,
ವಿಜಯಪುರನಾ?
ವಿಜಯನಗರ.
ವಿಜಯನಗರ, ವಿಜಯನಗರ ಜಿಲ್ಲೆ.
ಹೌದು, ವಿಜಯನಗರ ಜಿಲ್ಲೆ.
ಹ್ಞೂ ಹ್ಞೂ ಹ್ಞೂ. ಹೋಗಿ, ಹಾಂ, ಭಾನುವಾರ ಬನ್ನಿ, ನಾನು ಬರ್ತೀನಿ.
ಆಯ್ತು ಆಯ್ತು.
ಹ್ಞೂ.
ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರ?
ಹಾಂ, ಇವ 1.75.
1,75,000. ಅಲ್ಲೂ
ನಾಲ್ಕು ನಾಲ್ಕು.
ನಾಲ್ಕು.
ಇವ್ರು ವಾರ ವಾರ ತಗೋತಾರಪ್ಪ, ತೆಗಿತಾರೆ.
ಇರ್ಲಿ ಇರ್ಲಿ ಇರ್ಲಿ, ಹೇಳಿ ಆಯ್ತು.
ದುಡ್ಡು ಕೊಡಕಲ್ಲ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರ ಸರ್ ಈ ಸಲ?
ಇವಾಗ ಒಂದೂವರೆ ಹೇಳ್ತಾ ಇದೀವಿ ಕೊಡ್ರಿ.
ಒಂದೂವರೆ.
ಅಲ್ಲ ಕಣ್ರಿ, ಹೋದವ್ರ ಆಚೆವಾರ ನಮ್ಮ ಎತ್ ತಕೊಂಡ್ ಹೋದ್ರಿ, ನಮಗೇನು ಮಾಹಿತಿ ಕೊಡ್ಲೇ ಇಲ್ಲ.
ಎಲ್ಲಿ ನಾವು ಇಲ್ಲ, ನಾವು ಬಂದಿಲ್ಲ, ನಾವು ಬಂದಿಲ್ಲ.
ಇವ್ರು ಇದಾರಲ್ಲ, ಇವ್ರು ವಾರ ಒಂದ್ ಜೊತೆ ಎತ್ ತಕೊಂಡ್ರು ಇವ್ರು.
ಏ ನಾವು ಬಂದಿಲ್ಲ, ನಾವು ಬಂದಿಲ್ಲ. ಹೌದಾ? ಕಟ್ಲಿ ಕಟ್ಲಿ ಕಟ್ಲಿ. ನಾನು ಬಂದು ಒಂದು ತಿಂಗಳಾಯ್ತು ಇಲ್ಲಿಗೆ.
ಮಾತ್ರ 1,000 ರೂಪಾಯಿನೂ ಯಾವ ಲಾಭ ನೋಡಿಲ್ಲ.
ಯಾವ ಊರು ಸರ್ ನಿಮ್ಮದು?
ತುಮಕೂರು.
ನೋಡಿ, ಹಿಂಗ್ ರಬ್ಬರ್ ಹಾಕೊಂಡ್ ದುಡ್ಡು ಕೇಳೋದು ಇವ್ರು.
ಏನು ನೇಮ್ ಸರ್?
indian hallikar. ಕೊಡಿ, ಹಾಕ್ಕೊಡ್ತೀನಿ
ಇಲ್ಲಿ ಹಳ್ಳಿಕಾರ್ ಸಾಹೇಬ್ರು ಇವ್ರು.
ಸರ್. ಅಲ್ಲೋ ಅಲ್ಲೋ ಅಲ್ಲೆಷ್ಟು?
ಅಲ್ಲಿ ಆರಲ್ಲ.
ಆರಲ್ಲ.
ಎರಡಲ್ಲು.
ಹ್ಞೂ, ಏನು ಸಂತೆ ಸುಮಾರಿದೆ ಇವತ್ತು ಅಲ್ವಾ?
ಹಾ, ಸುಮಾರು
ಹ್ಞೂ,
ಗಿರಾಕಿ ಎಲ್ಲ ಕಳಿಸ್ಬಿಟ್ಟಿದ್ದೀರಿ ನೀವು.
ಬರ್ತಾರೆ. ಶ್ರಾವಣ ಅಂತಾರೆ, ಆಷಾಢ ಅಂತಾರೆ. ಮಳೆ ಬಿದ್ದಿದೆ ಕೆಲ ಕಡೆ, ಕೆಲ ಕಡೆ ಮಳೆ ಬಿದ್ದಿದೆ, ಕೆಲ ಕಡೆ ರಾಗಿ ಹಾಕ್ಬೇಕು ಅಲ್ವಾ?
ಫೋಟೋ ತಿಕ್ಕಂತೀರಿ ನೋಡಿ.
ನೆಲ ಹದ ಮಾಡ್ಕೋಬೇಕು ಅಲ್ವಾ?
ನೋಡೋದ್ ನೋಡ್ತಾರೆ, ಬ್ಯಾಡ.
ಹ್ಮ್, ಯಾಕೆ ಹಾಕಿ? ಯಾವ ಯಜಮಾನ್ರೆ?
ಇವ್ರದ್ದು ಜಾವಗಲ್
ನಮ್ದು ಎಸ್ ಬಿದ್ರೆ, ಜಾವಗಲ್ ಹತ್ರ
ಆ
ಜಾವಗಲ್ ಎಳೆಯ.
ಎಸ್ ಬಿದ್ರೆ, ಜಾವಗಲ್ ಹತ್ರ ಎಸ್ ಬಿದ್ರೆ.
ಆ ಜಾವರ್ ಅಂದ್ರೆ arasikere ತಾಲೂಕು, ಕಡೂರು ತಾಲೂಕು.
ಹಾ, ಅಲ್ಲ, ಕಡೂರು ತಾಲೂಕು. ಹಾ, ಜೋಡಿಲಿಂಗದಲ್ಲಿ.
ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ ಪ್ರಕಾರ?
ಹಾ,
ದನದ ಆಯಸ್ಸು
ಆಯಸ್ ಬರುತ್ತೆ ಒಂದ್ 40 ವರ್ಷ, 30 ವರ್ಷ
ನೋಡಿ ನೋಡಿ, ಸ್ವಲ್ಪ ಯೋಚನೆ ಮಾಡಿ ನೋಡಿ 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 ನೋಡಿ.
ಅಷ್ಟೇ. ಅಷ್ಟೇ ಅಷ್ಟೇ ಅಷ್ಟೇ.
ಸುಮಾರು 25-30 ವರ್ಷ ಅಂತಾರೆ.
25 ಅಂದ್ರೆ ಗೌರ್ಮೆಂಟ್ ಇಂಜೆಕ್ಷನ್ ಬಂದ್ರೆ 20 ವರ್ಷಕ್ಕೂ ಇರುತ್ತೆ.
25ರಿಂದ 30 ವರ್ಷ. 30,000 ಪಕ್ಕ 25ರಿಂದ
ಕರೆಕ್ಟ್ ಕರೆಕ್ಟ್. ನೋಡಿ ಅವ್ರವ್ರು ನೋಡಿ ಅವ್ರ ಅನುಭವ
ಹಾ,
25 ವರ್ಷ.
ನೀಟಾಗಿ ಸಾಕ್ರೆ 30 ವರ್ಷ.
25ರಿಂದ 30 ವರ್ಷ ಅಂದ್ರೆ ನಮ್ಮ ಆರು
30
20 ವರ್ಷ ಅಲ್ಲ ಇದ್ರದ್ದು ದನದ ಆಯಸ್ ಇರೋದು.
ಹಾ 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 ಹಾ
ನಾವು ಸಾಕಾದ್ರ ಮೇಲೆ ಹೋಗುತ್ತೆ
ಚೆನ್ನಾಗಿ ಗಟ್ಟಿ ಗಟ್ಟಿ ಸಾಕಿ 25 ವರ್ಷ
ಹೋಗುತ್ತೆ. Correct correct correct.
ಸಾಕೋಣಿಕೆ.
ಈಗ ನಮ್ಮ ಆರೋಗ್ಯ ಏರುಪೇರಾದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ.
ಹಂಗ.
ಈಗ ಇವ್ರ ಆರೋಗ್ಯ ಏರುಪೇರಾದ್ರೆ ಇವ್ರ ವರ್ತನಲ್ಲಿ ನಾವು ಕಂಡುಹಿಡಿಬೇಕು
ಹೌದು
4 ಹಿಡಿಬೇಕು.
ಅಲ್ವಾ? ನಾವ್ ಹೆಂಗ್ ನೋಡ್ಕೊಂತೀವಿ ಹಂಗೆ.
ಹೌದು
20ರಿಂದ 25 ಹೇಳ್ಬೋದು ಅಲ್ವಾ?
ಹೌದು.
20ರಿಂದ 25 ಬಿಡಿ ಸರ್.
ಈಗ ಕುರಿ ಮೇಕೆಗಳು 10ರಿಂದ 15 ಅಲ್ಲ, ಹೇಳಿದ್ದು
10 ವರ್ಷ ಇಲ್ಲಿ ಬರ್ತದೆ.
ಇಲ್ಲಿ 2 ವರ್ಷಕ್ಕೆ ಕಟ್ಟಿಂಗ್ ಎಲ್ಲವ.
10 ವರ್ಷ, 5 ವರ್ಷ, 5-6 ವರ್ಷ, 6 ವರ್ಷ.
ಇರ್ಲಿ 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 10ರಿಂದ 15 ಹೇಳ್ಬೋದು.
ಇದು ದನಗಳೆಲ್ಲ 20 ವರ್ಷ ಇವಕ್ಕೆ ಆಯಸ್ಸು ಇರೋದು 20 ವರ್ಷ, 25 ವರ್ಷ.
ಇವು 20ರಿಂದ 25 ಹೇಳ್ಬೋದು ಅಲ್ವಾ? ಹಳ್ಳಿ ಕಾರು ಬಂತು ಅಂದ್ರೆ ಒಂದು 20ರಿಂದ 25 ಇರ್ಬೋದು ಅಲ್ವಾ? ಹ್ಮ್, ಚೆನ್ನಾಗಿದಾವೆ. ಮಳೆ ಆಯ್ತಾ ಊರ್ ಕಡೆ?
ಮಳೆ ಇಲ್ಲ ಕಣ್ರಿ,
ಇಲ್ವಾ ಅಲ್ವಾ?
ಮಳೆ ಸಾನೆ ತುಂತುರು ಮಳೆ.
ಮಳೆ ಇಲ್ಲ. arasikere ತಾಲೂಕು ಮಳೆ ಇಲ್ಲ, ಬರಗಾಲ ಅಂತ.
ಹ್ಮ್ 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 ನಮ್ ತುಮಕೂರು ಪರವಾಗಿಲ್ಲ ಸ್ವಲ್ಪ.
ತುಮಕೂರಿಗೆ ಐತೆ, arasikere ತಾಲೂಕು ಪೂರ್ತಿ ಬರಗಾಲ ಐತಲ್ಲ.
ಹ್ಮ್ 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 ಹ್ಮ್.
ನಮಗೆಲ್ಲ ಒಂಚೂರು ರಾತ್ರಿಯಿಂದ ಹಿಂಗ ಅನುಕೂಲ.
ಹ್ಮ್ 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 ಯಾವ ಮಳೆ ಇದು? ಕೃಷಿಯ ಮಳೆ ಅಲ್ವಾ ಇದು? ಯಾವ್ದೋ ಮಳೆ ಇರ್ಬೇಕಿದು.
ಆಡಿದ್ರ ಮಳೆ ಪಾರಿ.
ಅದ್ರ ಮೇಲೆ.
ಏ ಏ, ಇಲ್ಲ ಇಲ್ಲ ಇಲ್ಲ, ಏ ಹೋಯ್ತದು ಹೋಯ್ತದು. ಚಿಕ್ಕ ಹೊಸ್ಲು ದೊಡ್ಡ ಹೊಸ್ಲು ಬಂದ್ಮೇಲೆ ಪುಷ್ಯ ಅಂತ ಏನೋ ಬರುತ್ತೆ ನೋಡಿ. ಹಾ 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 ಹಾ.
ನೋಡಿಲ್ಲ.
ಗೋಡೆಯಲ್ಲಿ
ಒಬ್ರು ಇಲ್ವಲ್ಲ.
ಮಾಸ ಬೇರೆ ಬಂತಲ್ಲ ಇವತ್ತು.
ಅಮಾಸ್ ಬರ್ಲಾಗಿ ವ್ಯಾಪಾರ ಇಲ್ಲ, ವ್ಯಾಪಾರ.
ಅಮಾಸ್ ಬಂದ.
ಹ್ಮ್.